ಹೌದಾ? ಇವತ್ತಿನ ದಿನ ಕುರುಡುಮಲೆಯ ಗಣಪತಿ ದೇವಸ್ಥಾನದ ಬ್ರಹ್ಮೋತ್ಸವ ಪ್ರಯುಕ್ತವಾಗಿ ಬಹಳಷ್ಟು ವಿಜೃಂಭಣೆ ನೆರವೇರಿತು. ಅದರಲ್ಲಿ ಈ ಒಂದು ಬ್ರಹ್ಮೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ಸರ್ಕಾರಿ ಅಧಿಕಾರಿಗಳು ಬಂದು ಸುಸೂತ್ರವಾಗಿ ನಡೆಸ್ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಪಂಚಾಯತಿ ಅಧ್ಯಕ್ಷರಾದ ರಮೇಶ್ ಅವರು ಹಾಗೂ ದೇವಸ್ಥಾನದ ಅಧ್ಯಕ್ಷರು ಮಂಜುನಾಥ್ ಅವರು ಹಾಗೂ ಸದಸ್ಯರುಗಳು ಮತ್ತೆ ಎಲ್ಲ ಕೆಇಬಿ ಇಂದ ಹಿಡಿದು ಮತ್ತೆ ಗೌರ್ಮೆಂಟ್ ಇಲಾಖೆ ಎಲ್ಲ ಗೌರ್ಮೆಂಟ್ ಮುಜರಾಯಿ ಇಲಾಖೆಯವರು ಮತ್ತೆ ನಮ್ಮ ಕಂದಾಯ ಇಲಾಖೆಯವರು ಮತ್ತೆ ಸಹಕರಿಸಿ ಎಲ್ಲ ಗೌರ್ಮೆಂಟ್ ಅಧಿಕಾರಿಗಳು ಹಾಗೂ ನಮ್ಮ ದೇವಸ್ಥಾನದ ಸದಸ್ಯರುಗಳು, ಪಂಚಾಯತಿ ಮೆಂಬರ್ಗಳು, ಅಧ್ಯಕ್ಷರು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನ ವಿಜೃಂಭಣೆ ನೆರವೇರಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ, ಈ ಒಂದು ದಿವಸ ನಮ್ಮ ಗಣಪತಿ ದೇವಸ್ಥಾನ ಸುಸೂತ್ರವಾಗಿ ನಡೆಯಲು ಎಲ್ಲಾ ರೀತಿಯ ಅಧಿಕಾರಿಗಳು ಸಹಕಾರ ಕೊಟ್ಟಿದ್ದಾರೆ. ಪೊಲೀಸ್ ಇಲಾಖೆಯವರು ಸಹ ವಿಜೃಂಭಣೆಯಿಂದ ನಡೆಯಲು ಸಹಕಾರ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. Thank you.